Hi friends, welcome back to my YouTube channel. ಇದು ಬುಧವಾರದ ಬ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಬುಧವಾರ ಬೆಳಗ್ಗೆ ಇಡ್ಲಿ ಮತ್ತು ತೆಂಗಿನಕಾಯಿ ಚಟ್ನಿ, ಟೊಮೊಟೊ ಚಟ್ನಿ ಮಾಡ್ಕೊಂಡಿದ್ದೆ. ಟೊಮೊಟೊ ಚಟ್ನಿ ಇಡ್ಲಿ ಜೊತೆ ತುಂಬ ಸೂಪರ್ ಕಾಂಬಿನೇಷನ್ ಫ್ರೆಂಡ್ಸ್. ಮತ್ತು ಸ್ವಲ್ಪ ತೆಂಗಿನಕಾಯಿ ಚಟ್ನಿ ಸಹಿತ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಚಟ್ನಿ ಮಾತ್ರ ಸಖತ್ತು ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಒಂದು ಸತಿ ಟೊಮೊಟೊ ಚಟ್ನಿ ಮಾಡ್ಕೊಂಡು ನೋಡಿ, ಒಂದು ಸತಿ ರೆಸಿಪಿ ಸಹಿತ ಹಾಕ್ತೀನಿ. ಬಿಸಿ ಬಿಸಿ ಇಡ್ಲಿ ರೆಡಿ ಆಯಿತು ಫ್ರೆಂಡ್ಸ್. ನೆಕ್ಸ್ಟ್ ಮಧ್ಯಾಹ್ನಕ್ಕೆ ರಸಮ್ ರೈಸ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಇದರಲ್ಲಿ ಶುಂಠಿ ಮತ್ತು ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಇಷ್ಟನ್ನ ಜಜ್ಜಿಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ಕೊತಿದ್ದೀನಿ ಫ್ರೆಂಡ್ಸ್. ನಾನು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಈ ಸತಿ ಇದು ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್, ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ. ಈ ಥರ ರಸಂ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಾನೊಂದು ಅರ್ಧ ಕೆ ಜಿಯಷ್ಟು ಟೊಮೊಟೊ ತೊಗೊಂಡಿದ್ದೆ, ಅಷ್ಟನ್ನು ಬೇಯಿಸ್ಕೊಳಕ್ಕೆ ಇಟ್ಕೊಂಡಿದ್ದೀನಿ ಕುಕ್ಕರಲ್ಲಿ, ತೋರಿಸ್ತೀನಿ ಲಾಸ್ಟಲ್ಲಿ. ಈಗ ಮತ್ತು ಸಾಸಿವೆ ಮತ್ತು ಜಜ್ಜಿಟ್ಕೊಂಡಿರೋಂಥ ಮಸಾಲಾಸ್ಗಳು ಆ್ಯಡ್ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಮೆಣಸು, ಜೀರಿಗೆ ಇಷ್ಟನ್ನು ಚೆನ್ನಾಗಿ ಕುಟ್ಟಿಟ್ಕೊಂಡಿದ್ದೆ ಫ್ರೆಂಡ್ಸ್. ಇದಕ್ಕೆ ಬೇಕಿದ್ದರೆ ನೀವು ಕೊತ್ತಂಬರಿ ಸೊಪ್ಪಿಂದು ಹಸಿ ಕಡ್ಡಿ ಬರುತ್ತಲ್ಲ ಫ್ರೆಂಡ್ಸ್, ಫ್ರೆಶ್ ಕೊತ್ತಂಬರಿ ಸೊಪ್ಪಿಂದು, ಅದನ್ನು ಸಹಿತ ಆ್ಯಡ್ ಮಾಡ್ಕೋಬೋದು. ಅಷ್ಟೊತ್ತಿಗೆ ಟೊಮೊಟೊ ಎಲ್ಲ ಬೆಂದಿತ್ತಾಗಿತ್ತು. ಒಂದೇ ಒಂದು ವಿಸಲ್ ಹೊಡ್ಸ್ಕೊಂಡಿದ್ದೆ ಕುಕ್ಕರಲ್ಲಿ. ನೀಟಾಗಿ ಸ್ಮ್ಯಾಶ್ ಮಾಡಿಸ್ಕೋಬೇಕು ಫ್ರೆಂಡ್ಸ್, ಅದನ್ನು ನೀಟಾಗಿ ಮಸ್ಕೋಬೇಕು, ರಸ ಮಾತ್ರ ಬರೋಕ್ಕೆ. ಅಷ್ಟೊತ್ತಿಗೆ ತಳ ಹಿಡಿಯುತ್ತೆ ಅಂತ ನಾನು ಸ್ವಲ್ಪ ಟೊಮೊಟೊ ಬೇಯಿಸಿದ ನೀರನ್ನ ಅದರಲ್ಲಿ ಒಗ್ಗರಣೆಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಕುದಿ ಬರೋಷ್ಟೊತ್ತಿಗೆ ಇದನ್ನು ರೆಡಿ ಮಾಡ್ಕೊತೀನಿ ನೀಟಾಗಿ ಮಸ್ಕೊಂಡು. ಬೇಗ ಬೇಗ ಅಡುಗೆ ಆಗಬೇಕು ಅಂದರೆ ಈ ಥರನೇ ಮಾಡಬೇಕು ಫ್ರೆಂಡ್ಸ್. ಇಲ್ಲೆಲ್ಲ ಸ್ವಲ್ಪ ಟೈಮ್ ಇದೆ ಅಂದರೆ ಪರವಾಗಿಲ್ಲ. ನಾನು ನೀಟಾಗಿ ಅದು ಪ್ಯೂರಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ತುಂಬ ಸುಡ್ತಾ ಇತ್ತು. ಮತ್ತು ಇವಾಗ ಸಾಂಬಾರಿಗೆ ಹಾಕ್ಬೇಕಲ್ವ, ಹಾಗಾಗಿ ನಮಗೆ ಎಷ್ಟು ಬೇಕಷ್ಟು ನೀರನ್ನ ಆ್ಯಡ್ ಮಾಡ್ಕೋಬೇಕು. ನೀಟಾಗಿ ಸಿಪ್ಪೆ ಎಲ್ಲ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ನೀಟಾಗಿ ಒಂದು 2-3 ಸತಿ ಟೊಮೊಟೊನ ಕೈಯಲ್ಲಾದರೂ ಕಿವುಚ್ಕೊಂಡು ಅದ್ರ ರಸ ತಗೊಳ್ಳಿ. ಇಲ್ಲ ಹಂಗೆ ಮಾಡ್ತೀನಿ ಅಂತಂದರೆ ಸ್ಪೂನಲ್ಲಿ ಇಲ್ಲ ಮಸೆದು ಬರುತ್ತಲ್ಲ ಫ್ರೆಂಡ್ಸ್, ಅದರಲ್ಲಿ ಮಸ್ಕೊಳ್ಳಿ. ನೋಡಿ, ನಾನು ಇವಾಗ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಬಿಟ್ಟು ಸ್ವಲ್ಪ ರಸಮ್ಗೆ ಅದು ಮಸ್ತಿರೋ ನೀರನ್ನೆಲ್ಲ, ಮಸ್ತಿರೋ ರಸ ಎಲ್ಲ ಇದರೊಳಗಡೆ ಆ್ಯಡ್ ಮಾಡ್ಕೊಡ್ತೀನಿ. ಸ್ವಲ್ಪ ಸಾಲ್ಟ್ ಸತ ಹಾಕ್ಕೊಳ್ತಾ ಇದ್ದೀನಿ. ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಫ್ರೆಂಡ್ಸ್. ನೋಡ್ಕೊಳ್ಳಿ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ನಿಮಗೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಸ್ವಲ್ಪ ಕುದಿಯೋಕೆ ಬಿಡ್ತೀನಿ. ರಸಮ್ ಸತ ರೆಡಿ ಆಯಿತು. ರಸಮ್ ಸಖತ್ತು ಟೇಸ್ಟ್ ಇರುತ್ತೆ ಫ್ರೆಂಡ್ಸ್, ಈ ಥರ ಮಾಡಿ ನೋಡಿ ಒಂದು ಸತಿ. ರಸಮ್ ಎಲ್ಲ ಆಯಿತು. ಸ್ವಲ್ಪ ಇಡ್ಲಿ ಹಿಟ್ಟು ಸತ ಹಂಗೆ ಇತ್ತು, ಮತ್ತೆ ಎತ್ತಿ ಫ್ರಿಜ್ಜಲ್ಲಿ ಇಟ್ಟು ಅದಾದಮೇಲೆ ಬಟ್ಟೆ ಎಲ್ಲ ತೊಗೊಂಬಂದು ಹಾಕ್ಕೊಂಡು ಇದು ಒಣಗಾಕಿದ್ದೆ, ತೊಗೊಂಬಂದು ಹಾಕಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ನಮ್ಮ ಅವ್ರ ಖುಷಿಯವ್ರ ಅಪ್ಪ ಬಂದರು, ಅವ್ರು ಹೆಂಗೆ ಮಾಡ್ತಾನೆ ನೋಡಿ ಫ್ರೆಂಡ್ಸ್.
ಹೋಗಿ. ಯಾರು ಬಂದ್ರು? ಹಂಗೋಡ್ ಬಂದಲ್ಲ. ಹಾಂ, ಯಾರಿದ್ದಾರೆ? ಹಾಂ, ಯಾರಿದ್ದಾರೆ ಪಾಪು? ಅಣ್ಣನ ಕರೆಯಕ್ಕೆ ಹೋಗ್ತಿದ್ಯಾ? ಅಲ್ಲೇ ನಾನು ಕರಿಯೋಗು, ಹೋಗು, ಓಡು ಓಡು ಹೋಗ್ತೀಯ, ಓಡೋಡಿ.
ಅವನಿಗೆ ಅವ್ರ ಅಪ್ಪ ಬಂದು ಎಷ್ಟೇ ದೂರದಲ್ಲಿದ್ದರೂ ಒಂದು ಸತಿ ಖುಷಿ ಅಂದರೆ ಸಾಕು ಫ್ರೆಂಡ್ಸ್, ಅವ್ನು ಹಂಗೆ ಓಡ್ಬಿಡ್ತಾನೆ ಡೋರ್ ಓಪನ್ ಮಾಡೋಕ್ಕೆ. ಅದಾದಮೇಲೆ ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನು ಊರಿಗೆ ಹೋಗ್ಬೇಕಲ್ಲ, ಆಮೇಲೆ ನಮ್ಮ ಮನೆಯವ್ರಿಗೆ ಬಟ್ಟೆ ಎಲ್ಲ ಸಿಗಲ್ಲ ಅಂತಂದ್ಬಿಟ್ಟು ಅವ್ರದ್ದು ಏನೇನು ಡ್ರೆಸ್ ಇದೆ ಎಲ್ಲ ಫೋಲ್ಡ್ ಮಾಡಿಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಬಟ್ಟೆ ಎಲ್ಲ ಅವರಿಗೆ ಬೇಗ ಬೇಗ ಕೈಗೆ ಸಿಗೋಂಗೆ ಇಡ್ತಿದ್ದೀನಿ. ನಂದು ಸತ ಸ್ವಲ್ಪ ಬಟ್ಟೆ ಎಲ್ಲ ಚಲ್ಲಂಪಿಲ್ಲಿ ಆಗಿತ್ತು, ಅದನ್ನು ಸತ ನೀಟ್ ಮಾಡಿ ಇಟ್ಕೊತಿದ್ದೀನಿ. ಅದಾದಮೇಲೆ ಕಬೋರ್ಡ್ ಕ್ಲೀನ್ ಮಾಡಿದ್ಮೇಲೆ ನನಗೆ ಬ್ಯಾಡ್ಲಿದ್ದು ಡ್ರೆಸ್ ಎಲ್ಲ ಇಷ್ಟೊಂದಿತ್ತು, ಅದನ್ನೆಲ್ಲ ಎತ್ತಿಟ್ಕೊತಿದ್ದೀನಿ ಸೈಡಿಗೆ. ಆ ಮೇಲ್ಗಡೆ ಕಬೋರ್ಡ್ ನನಗೆ ಸಿಕ್ಕಿಲ್ಲ, ಬೆಳಗ್ಗೆ ಚೇರ್ ಹಾಕೊಂಡು ಕ್ಲೀನ್ ಮಾಡಿದ್ರೆ ಆಯ್ತು ಅಂತ ಇಷ್ಟನ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸಂಜೆ ಇದು ಎಲ್ಲ ಫೋಲ್ಡ್ ಮಾಡಿಟ್ಟಿದ್ದೀನಿ. ಈ ಕಡೆ ಒಂದು ಕುಕ್ಕರ್ ಬಾಕ್ಸ್ ತೊಗೊಂಡು ನನ್ನ ಬ್ಲೌಸಸ್ಸು ಬ್ಲೌಸ್ ಪೀಸ್ ಬರುತ್ತಲ್ಲ ಅದನ್ನು ಅದ್ರಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಬ್ಲೌಸ್ ಒಂದು ಕಡೆ ಮತ್ತು ಇದೊಂದು ಕಡೆ ಎಲ್ಲ ಆಗುತ್ತೆ ಅಂತ ಅದೊಂದು ಅದರ ಬಾಕ್ಸಲ್ಲಿ ಫುಲ್ ಬ್ಲೌಸೇ ಇದೆ ನಂದು. ಈ ಕಡೆ ಬೇರೆ ಸತ ಜೀವನ ಬಟ್ಟೆ ಎಲ್ಲ ಇನ್ನೂ ತುಂಬ ಜಾಸ್ತಿನೇ ಇದೆ. ಈ ಕಡೆ ಒಂದು ಚೀಲ ಹೋದಷ್ಟು ಸಿಕ್ಕಿತ್ತು ಬಟ್ಟೆ, ವೇಸ್ಟ್ ಬಟ್ಟೆ ಅಷ್ಟು ಸಿಕ್ಕಿತ್ತು. ಯಾಕೋ ಬಟ್ಟೆ ತೊಳೆದು ಹಾಕಿದ್ರು ತುಂಬ ಸ್ಮೆಲ್ ಸ್ಮೆಲ್ ಥರ ಅನಿಸ್ತಿತ್ತು. ಮತ್ತು ರಿಟರ್ನ್ ವಾಷಿಂಗ್ ಮಿಷಿನಿಗೆ ಹಾಕಿದ್ದೀನಿ. ಅದಾದಮೇಲೆ ಸಿಂಕೆಲ್ಲ ಸ್ವಲ್ಪ ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ನಮ್ಮ ಖುಷಿ ನೋಡಿ ಫ್ರೆಂಡ್ಸ್, ಸಿಂಕಿನ ಪೈಪ್ನೆಲ್ಲ ತೆಗ್ದಿಡ್ತಾನೆ. ಅದಾದಮೇಲೆ ರಿಟರ್ನ್ ಜೋಡಿಸ್ಕೊಂಡು ಅದನ್ನು ಜೋಡಿಸ್ಬಿಟ್ಟು ಬಂದೆ. ಸಿಂಕು ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ ಫ್ರೆಂಡ್ಸ್. ಅದಾದಮೇಲೆ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಬೆಳಗ್ಗೆ ಇಡ್ಲಿ ಮಾಡಿದ ಪಾತ್ರೆ ಎಲ್ಲ. ಆಮೇಲೆ ಸ್ವಲ್ಪ ಸಿಂಕಲ್ಲಿ ಸ್ವಲ್ಪ ಪಾತ್ರೆ ಇತ್ತು, ಸ್ವಲ್ಪ ತೊಳೆದಿಟ್ಕೋಬೇಕು. ಚಟ್ನಿ ಎಲ್ಲ ಖಾಲಿ ಆಗಿತ್ತು ನೈಟ್ ಅಷ್ಟೊತ್ತಿಗೆ, ಅದನ್ನೆಲ್ಲ ತೊಳೆದಿಟ್ಟಿದ್ದೀನಿ ಫ್ರೆಂಡ್ಸ್. ನಮ್ಮ ಮನೆಯವರು ಊಟ ಮಾಡಲಿಲ್ಲ, ಅವ್ರ ಫ್ರೆಂಡ್ಸ್ ಜೊತೆನೂ ಊಟ ಮಾಡ್ಕೊಂಬಂದಿದ್ರು ಅಂತ. ಅದಾದಮೇಲೆ ನಾನು ಇವಾಗ ಎಲ್ಲ ಎತ್ತಿಟ್ಬಿಟ್ಟು ಲೈಟ್ ಆಫ್ ಮಾಡಿ ಮಲ್ಕೊಳಕ್ಕೆ ಹೋಗ್ತಿದ್ದೀನಿ. ನೆಕ್ಸ್ಟ್ ಡೇ ಗುರುವಾರ ಬೆಳಗ್ಗೆ ಮೊಸರನ್ನ ಮಾಡ್ಕೊತಿದ್ದೀನಿ. ಅವ್ರು ಊಟ ಮಾಡಿರಲಿಲ್ಲ, ಅದಕ್ಕೋಸ್ಕರ ಒಂದು ಈರುಳ್ಳಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಅರ್ಧ ಲೀಟ್ರು ಅಷ್ಟು ಮೊಸರಿತ್ತು, ಸ್ವಲ್ಪ ಮಾತ್ರ ಯೂಸ್ ಮಾಡಿದ್ದೆ ಅರ್ಧ ಲೀಟ್ರಲ್ಲಿ. ಇವಾಗ ಮೊಸರನ್ನ ಮಾಡ್ಕೊತಿದ್ದೀನಿ. ನಾನು ಯಾವ ಥರ ಮಾಡ್ತಿದ್ದೀನಿ ಅಂತಂದರೆ, ಸ್ವಲ್ಪ ಮಿಕ್ಸಿಗೆ ರೈಸ್ ಹಾಕ್ಕೊತಿದ್ದೀನಿ. ಮೊಸರು ಮತ್ತು ರೈಸು ಸಾಲ್ಟ್ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ. ರಸಮಿಗೆ ಅಂತ ಸ್ವಲ್ಪ ಉದುದ್ರಾಗ ಅನ್ನ ಮಾಡಿಟ್ಟಿದ್ದೆ ನೈಟು. ಇವಾಗ ಅವ್ರು ಊಟ ಮಾಡಿಲ್ಲ ಅಂದ್ಬಿಟ್ಟು ಅದನ್ನೇ ಬೆಳಗ್ಗೆ ವೇಸ್ಟ್ ಮಾಡೋದು ಯಾಕೆ ಅಂತ ಅವರಿಗೆ ಮೊಸರನ್ನ ಮಾಡ್ಕೊಡ್ತಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಬಿಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್. ಮೊಸರನ್ನಕ್ಕೆ ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ ಇವಾಗ. ಅದಾದಮೇಲೆ ಸ್ವಲ್ಪ ನೀರು ಸೇರಿಸಿ ಒಗ್ಗರಣೆ ಹಾಕಿದ್ವಲ್ಲ ಅದನ್ನು ಮೊಸರು ಅನ್ನಕ್ಕೆ ಸೇರಿಸ್ಕೊಂಬಿಟ್ಟು ಸ್ವಲ್ಪ ಈರುಳ್ಳಿ ಉದುರಿಸ್ಕೊಂಡ್ರೆ ಮೊಸರನ್ನ ರೆಡಿ ಆಯಿತು. ಇವಾಗ ನನ್ನ ಮಗ ಸ್ಕೂಲಿಗೆ ಹೊರಟಿದ್ದ ಫ್ರೆಂಡ್ಸ್, ಅವನಿಗೆ ಕೊಡ್ತಾಯಿದ್ದೀನಿ. ನಮ್ಮ ಮನೆಯವರು ಮತ್ತು ನನ್ನ ಮಗ ತಿಂತಾಯಿದ್ದಾನೆ. ಇವ್ರು ಅವ್ರಿಗೂ ತಿನ್ನೋಕೆ ಬಿಡ್ತಾಯಿಲ್ಲ. ಸೆಂಟ್ರಲ್ ಸೆಂಟ್ರಲ್ ಹೋಗ್ಬಿಟ್ಟು ಕೈ ಹಾಕೋದು, ಸ್ಪೂನಿಂದ ಅವನಿಗೊಂದು ಸ್ಪೂನ್ ಕೊಟ್ಟಿದ್ದೀನಿ, ಅದ್ರಲ್ಲಿ ಕೈ ಹಾಕ್ತಿದ್ದಾನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.